ಇಪ್ಪತ್ತು ಜನ ಈ ದುರ್ಘಟನೆಯಲ್ಲಿ ಮೃತರಾಗಿದ್ದಾರೆ ಇದೊಂದು ಹೃದಯ ವಿದ್ರಾವಕ ಘಟನೆ ಕರಳು ಕಲಕುವಂತಹ ಒಂದು ದುರ್ಘಟನೆ ಸರ್ಕಾರದ ಪರವಾಗಿ ನಾನು ಈ ದುರ್ಘಟನೆ ಪ್ರಾಣಹಾನಿ ಆದಂಥವರು ಮತ್ತು ಅವರ ಕುಟುಂಬದವರಿಗೆ ಮತ್ತು ಗಾಯಾಳುಗಳು ಅವರ ಕುಟುಂಬದವರಿಗೆ ಎಲ್ಲರಿಗೂ ಕೂಡ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಇದು ಅವರು ಕುಟುಂಬದವರಿಗೆ ಆಗಿರುವ ನಷ್ಟ ನಾವು ಬರೆಸಲಿಕ್ಕೆ ಕಷ್ಟ ನಮ್ಮ ಮಾತಿನಿಂದ ಅವರಿಗೆ ಏನೂ ಕೂಡ ಸಮಾಧಾನ ಆಗೋದಿಲ್ಲ ಆದರೆ ಅವರ ದುಃಖದಲ್ಲಿ ನಾವು ಕೂಡ ದುಃಖಿಗಳಾಗಿ ಭಾಗಿಯಾಗಿದ್ದೇವೆ ಯಾಕೆಂದರೆ ಇಂಥ ಘಟನೆ ನಮ್ಮ ಮನುಷ್ಯರ ಮನಸ್ಸನ್ನು ಹೃದಯವನ್ನು ಕಲಕುವಂತಹ ಘಟನೆಗಳು ಇದು ಇದು ರಸ್ತೆ ಮೇಲೆ ಆಗಿರುವಂತಹ ಒಂದು ಅಪಘಾತವೂ ಸಹ ಹೌದು ದುರ್ಘಟನೆ ಅನ್ನೋದರ ಜೊತೆಗೆ ಒಂದು ರಸ್ತೆಯ ಅಪಘಾತವೂ ಕೂಡ ಹೌದು ಏನೇ ಆದರೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವು ನೋವು ಆದಾಗ ನಾವು ಯಾರು ಕೂಡ ಮನುಷ್ಯರಾಗಿರ್ತಕ್ಕಂಥವರು ಸಹಿಸ್ಕೊಳ್ಳಿಕ್ಕೆ ನಮ್ಮ ಸಹನೆಯ ಕಟ್ಟೆಯನ್ನು ಮೀರಿತಕ್ಕಂತಹ ಒಂದು ದುರ್ಘಟನೆ ನಡೆದಿದೆ ಮತ್ತೊಮ್ಮೆ ಇದಕ್ಕೆ ದುಃಖವನ್ನು ನಾನು ಸಹ ಅವರ ದುಃಖದಲ್ಲಿ ಭಾಗಿಯಾಗಿದ್ದೇನೆ ಎರಡನೇದು ಈಗ ಯಾರ್ಯಾರು ಸದ್ಯ ಆಸ್ಪತ್ರೆಯಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗಿದೆ ಜಿಲ್ಲಾಡಳಿತದವರು ರಾತ್ರಿಯೇ ಕಾರ್ಯೋನ್ಮುಖರಾಗಿ ರಾತ್ರಿ ಎಷ್ಟೊತ್ತಾದರೂ ಸರಿ ಕುಟುಂಬದವರಿಗೆ ಆಗಿರುವ ನಷ್ಟದ ಜೊತೆಗೆ ಆಸ್ಪತ್ರೆ ಹತ್ರ ಅವರು ಕಾಯುವಾಗೆ ಅಲೆಯುವಾಗೆ ಆಗಬಾರ್ದು ಅಂಥೇಳಿ ರಾತ್ರಿ ಸುಮಾರು ಮೂರು ಮೂರುವರೆ ಅಷ್ಟೊತ್ತಿಗೆ ಎಲ್ಲ ಮೃತರದ್ದು ಅವ್ರದ್ದು ಏನು ಕಾನೂನುಬದ್ಧವಾಗಿ ಏನೆಲ್ಲ ಪ್ರಕ್ರಿಯೆಗಳ ಅವಶ್ಯಕತೆ ಇತ್ತು ಅವೆಲ್ಲವನ್ನು ಮುಗಿಸಿ ಕುಟುಂಬದವರಿಗೆ ರಾತ್ರಿನೇ ಮೂರು ಗಂಟೆ ಅಷ್ಟೊತ್ತಿಗೆ ಬಾಡಿಗಳನ್ನು ಕೊಟ್ಟು ಅವ ಬಾಡಿ ಎಲ್ಲನೂ ಕೂಡ ಊರುಗಳಿಗೆ ಸಾಗಾಣಿಕೆ ಮಾಡುವಂಥ ಕೆಲಸವನ್ನು ಜಿಲ್ಲಾಡಳಿತದವರು ಮಾಡಿದ್ದಾರೆ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೆ ರಾತ್ರಿ ಎಷ್ಟೊತ್ತಾದರೂ ಕೂಡ ಏನೇ ನಿಮ್ಮದು ಮೆಡಿಕಲ್ಲು ಲೀಗಲ್ಲು ಪ್ರೊಸೀಜರ್ ಇದ್ದರೂ ಕೂಡ ಅದನ್ನೆಲ್ಲ ರಾತ್ರಿಯೇ ಮುಗಿಸಿ ಅವರಿಗೆ ಬಾಡಿ ತಕ್ಷಣ ಕೊಟ್ಬಿಡಿ ಯಾಕಂದರೆ ಮೊದಲೇ ನೋವಿನಲ್ಲಿದ್ದಾರೆ ಆ ನೋವಿನಲ್ಲಿ ಎಲ್ಲೋ ಬಂದು ಆಸ್ಪತ್ರೆ ಹತ್ರ ಬಾಗಿಲು ಕಾಯ್ ಕಾಯ್ಕೊಂಡು ನಿಂತ್ಕೊಳ್ಳುವಂಥದ್ದು ಆಗಬಾರ್ದು ಅದರಿಂದ ಅವರ ನೋವು ಮತ್ತಷ್ಟು ಉಲ್ಬಣ ಆಗುತ್ತೆ ಅಂಥೇಳಿ ರಾತ್ರಿನೇ ಆ ಪ್ರಕ್ರಿಯೆಯನ್ನು ಮುಗಿಸಿ ಸರ್ಕಾರದಿಂದನೇ ಅದಕ್ಕೆ ಬೇಕಾದಂಥ ವಾಹನಗಳು ಎಲ್ಲ ವ್ಯವಸ್ಥೆ ಮಾಡಿ ನಾವು ಆ ಬತ್ತು ಬೇರೆ ಜಿಲ್ಲೆಯಲ್ಲಿ ಇಂದ ಏನು ಮೂವರು ಮೃತರಾಗಿದ್ದಾರೆ ಅವರಿಗೂ ಕೂಡ ಬಾಡಿಯನ್ನು ಆ್ಯಂಡ್ ಓವರ್ ಮಾಡಿ ಅಲ್ಲಿಗೆ ಹೋಗುವಂಥದ್ದು ಕೂಡ ಆಗಿದೆ ಸೊ ಉಳಿದವರು ಚಿಕಿತ್ಸೆ ಪಡಿತಾ ಇರೋರ್ ಮೇಲೆ ಕೂಡ ನಾವು ಜಿಲ್ಲಾಡಳಿತ ನಿಗಾ ಇಟ್ಟಿದ್ದೇವೆ ನಾನು ಡಿ ಎಚ್ ಓ ಅವ್ರ ಬೆಳಿಗ್ಗೆ ಇಲ್ಲಿಗೆ ಬರೋದಕ್ಕೆ ಮೊದಲು ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಓ ಡಿ ಎಚ್ ಓ ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಡೈರೆಕ್ಟ್ರು ಎ ಸಿ ತಹಶೀಲ್ದಾರ್ ಅವ್ರನ್ನೆಲ್ಲ ಕರೆಸಿ ಬೆಳಿಗ್ಗೆ ಮೀಟಿಂಗ್ ಮಾಡಿದ್ದೇನೆ ಆಸ್ಪತ್ರೆಯಲ್ಲಿ ಯಾರಿದ್ದಾರೆ ಅವ್ರನ್ನ ನಿಗಾ ವಹಿಸಿ ನೋಡಬೇಕು ಅಂತಲೂ ಕೂಡ ಹೇಳಿದ್ದೇನೆ